BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಮಸ್ಕಾರ.
ಕುಮಾರಸ್ವಾಮಿನ ಬೇರೆ ರಾಜ್ಯದವರು ಸಮರ್ಪಕವಾಗಿ ಬಳಸ್ಕೊಂತಾ ಇಲ್ಲ, ರಾಜ್ಯ ಕಾಂಗ್ರೆಸ್ ಸರ್ಕಾರದವರು ಅಸಹಕಾರ ತೋರ್ತಿದ್ದಾರೆ ಅಂತ.
ಇದು ಬಹಳ ಮಾಡಕ್ಕೆ ಹೇಳಿ. ಸ- ಅಲ್ಲಿ ಆಂಧ್ರದಲ್ಲಿ ಬಿಹಾರಲ್ಲಿ ಮೋದಿ ಕೊಡ್ತಾ ಇರೋದು, ಕುಮಾರಸ್ವಾಮಿ ಅಲ್ಲ.
ಆಂಧ್ರಕ್ಕೆ ಸ್ಪೆಷಲ್ ಎರಡು ಲಕ್ಷ ಕೋಟಿ ಕೊಟ್ಟಿದ್ದಾರೆ.
ನಡ್ರಿ, ಇಲ್ಲಿ ಕೊಡಕ್ಕೆ ಹೇಳಿ, ಯಾವ್ದಾರ ಒಂದು ಮಾಡಕ್ಕೆ ಹೇಳ್ರಿ. ಬಳಸ್ಕೊಳ್ಳೋದು ಒಂದು ಅವ್ರ ಮನೆ ತಕ ಹೋಗಿ ಅರ್ಜಿ ಇಟ್ಕೊಂಡು ನಿಂತ್ಕೋಬೇಕಾ ನಾನು? ಈ ರಾಜ್ಯದ ಜನ ಎಂ ಪಿ ಮಾಡಿದ್ದಾರೆ, ಈ ಜಿಲ್ಲೆ ಜನ ಎಂ ಪಿ ಮಾಡಿದ್ದಾರೆ. ಈ ನಾನು ಹೇಳಿದೆ, ಒಂದು ನಾಲ್ಕೈದು ರಸ್ತೆ ಮಾಡಿಸ್ರಿ ಎನ್ ಎಚ್ ಅಲ್ಲಿ ಅಂತ, ಒಂದು ಎರಡು ಮೂರು ಫ್ಯಾಕ್ಟ್ರಿ ತಂದ್ರಿ ಅಂತಂದೆ. ನಾನು ಅರ್ಜಿ ಇಟ್ಕೊಂಡು ನಿಂತ್ಕೋಬೇಕಾ? ಈ ನಿಮ್ಮ ಮೂಲಕನೇ ರಿಕ್ವೆಸ್ಟ್ ಮಾಡಿಲ್ಲ, ರವಿ ರಿಕ್ವೆಸ್ಟ್ ಮಾಡಿಲ್ಲ. ಸೊ ನಾವು ಹೇಳಿದ್ದೀವಲ್ಲ, ನಮ್ಮ ಜಿಲ್ಲೆಗೆ ಏನಾರ ಒಂದು ಮಾಡ್ರಪ್ಪ ಅಂತ. ಇನ್ಯಾವ ಥರ ರಿಕ್ವೆಸ್ಟ್ ಮಾಡ್ಬೇಕು ನಾನು? ಸೊ ಬಳಸ್ಕೊತಾರೆ ಬಳಸ್ಕೊತಾರೆ. ಅವ್ರು ಕೊಟ್ಟಿರೋದು ಆ, ತೆಲಂಗಾಣಕ್ಕೆ ಒಂದು ಕೊಡಕ್ಕೆ ಹೇಳಿ, ತಮಿಳ್ನಾಡಿಗೆ ಒಂದು ಕೊಡಕ್ಕೆ ಹೇಳಿ, ಕರ್ನಾಟಕಕ್ಕೆ ಒಂದು ಕೊಡಕ್ಕೆ ಹೇಳಿ, ಒಪ್ಕೋತೀವಿ ರೀ.
ಎರಡು ಲಕ್ಷ ಕೋಟಿ.
ಮು ಪ್ರಧಾನಮಂತ್ರಿ ಇರೋದೇ ಆಂಧ್ರ ಚಂದ್ರಬಾಬು ನಾಯ್ಡು, ಬಿಹಾರ್ ನಿತೀಶ್ ಕುಮಾರಿಂದ.
ನಿತೀಶ್.
ಅವ್ರಿಬ್ರಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಪ್ರಧಾನಮಂತ್ರಿ ಅಲ್ಲಿ ಇರಲ್ಲ ಚೇರಲ್ಲಿ. ಅದಕ್ಕೋಸ್ಕರ ಅವ್ರು ಕೊಡ್ತಾರೆ. ಇವ್ರಿಗೆಲ್ಲ ನಡೀರಿ, ಅದೆಲ್ಲ ಗೊತ್ತಿರೋ ವಿಚಾರ, ನಿಮಗೂ ಗೊತ್ತು.